ಹರೇ ಹರ. ಗಂಡನ ಖಜ ಹರ್ಕೊಂಡಕ್ಕಿ ಜಾಣಿ, ಮಿಂಡನ ಮನಿ ಸೇರಿಕೊಂಡಕ್ಕಿ ಜಾಣೆ. ಉಂಡ ಅನ್ನ ಗಂಡಾಂತರ ಖಂಡಿತ ಕಾರಿಕೊಂಡಕ್ಕೆ ಜಾಣೆ. ಉಂಡ ಅನ್ನ ಗಂಡಾಂತರ ಖಂಡಿತ ಕಾರಿಕೊಂಡಕ್ಕೆ ಜಾಣೆ. ಇದ್ದ ಆಸ್ತಿ ಮಾರಿಕೊಂಡಕ್ಕಿ ಜಾಣಿ, ಎದ್ದು ಗಾಳಿಗೆ ತೂರಿಕೊಂಡಕ್ಕಿ ಜಾಣೆ. ಏ ಬಿದ್ದ ಬೂದಿ ಸದ್ದಿಲ್ದ ಸಂತ್ಯಾಗ ಮಾರಿ ಸರ್ಕೊಂಡಕ್ಕೆ ಜಾಣೆ. ಬಿದ್ದ ಬೂದಿ ಸದ್ದಿಲ್ದ ಸಂತ್ಯಾಗ ಮಾರಿ ಸರ್ಕೊಂಡ. ಹೆಣ್ಮಗಳಿಗೆ ಬಾಸ ಆಗ್ತಿರ್ಬೇಕು ಈ ಸದ್ದ.
ಹೌದಲ್ರಿ ಮಾಸ್ತರ್.
ಇಲ್ಲಿ ತನಕ ಹೆಣ್ಮಕ್ಳಿಗೆಲ್ಲ ಗಂಡನಿಂದ ಮುಕ್ತಿ, ಗಂಡನಿಂದ ಮಾತ್ರ ಮುತ್ತೈದಿ, ಗಂಡನಿಂದ ಮಾತ್ರ ಸರ್ವ ಚಾಜ ಕಂಡಿ, ಗಂಡನಿಂದ ಮಾತ್ರ ನಿನಗೆ ಎಲ್ಲ ಮಾತ್ರ ಚಾಜಾಗಳು ಮಾತ್ರ ಸಿಕ್ಕಾವ, ಗಂಡ ಇದ್ದಾಗೆ ಮಾತ್ರ ನಿನಗೆ ಮಕ್ಕಳು ಹುಟ್ಟ್ಯಾವ.
ಹೌದು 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 ಹೌದು
ಇದು ಎಲ್ಲ ಹೇಳ್ಕೊತ ಬಂದಾನ.
ಹೌದಲ್ರಿ ಮಾಸ್ತರ್. ಹಾ,
ಕೆ ಈಗ ಸಖಿ ಒಳಗೆ ಏನ್ ಹೇಳಕತ್ತಾನ?
ಏನ್ ಹೇಳ್ತಲ್ರಿ ಮಾಸ್ತರ್?
ಗಂಡನ ಕಜ ಹರ್ಕೊಂಡಕ್ಕಿ ಜಾಣಿ, ಮಿಂಡನ ಮನಿ ಸೇರ್ಕೊಂಡಕ್ಕಿ ಜಾಣಿ, ಉಂಡ ಅನ್ನ ಗಂಡಾಂತರ ಖಂಡಿತ ಕಾರ್ಕೊಂಡಕ್ಕಿ ಜಾಣಿ ಅಂತ ಹೇಳ್ತಾನ.
ಹಾ, ಹೌದು ಹೌದು. ಹಾ,
ಈ ಗಂಡ ಹಾಡವನಿಗೆ ಹುಚ್ಚ ಹಾಡು ಹಿಡ್ದದೇನೋ ತಕ್ಕಿ ಅನ್ಬೋದ್ರಿ.
ಹೌದ್ ಹೌದಲ್ರಿ.
ಇಲ್ಲಿ ತನ ಗಂಡ ಹೆಚ್ಚು ಮಾಡ್ಕೋತ ಬಂದು ಗಂಡನ ಕಜೆ ಹರ್ಕೋ ಅಂತ ಹೇಳ್ತಾನಲ್ಲ ಇವ.
ಹಾ ಹೌದಲ್ರಿ.
ಗಂಡೆ ಹೆಚ್ಚತ್ ಹೇಳ್ಕೊತ ಬಂದಾನ, ಈಗ ಗಂಡ ಕಡಿಮೆ ಮಾಡ್ಲಕತ್ತಾನಲ್ಲ, ಈಕಿಗೆ ಬಾಸ್ ಆಗಿರ್ಬೇಕು ಹೆಣ್ಮಗಳಿಗೆ.
ಹೌದ್ ಹೌದು.
ಗಂಡ ಅಂದ್ರೆ ಯಾರು?
ಹಾ ಯಾರ್ರಿ ಮಾಸ್ತರ?
ಹೊರಗಿನ ಗಂಡನ ಸುದ್ದಿ ಹೇಳಕತ್ತಿಲ್ಲ ತಂಗಿ.
ಹೌದ್.
ಗಂಡ ಅನ್ನುವಂತ ಯಾವದನ?
ಹಾ
ಅಣಜ ಇಪ್ಪತ್ತೊಂದು ಲಕ್ಷ, ಪಿಣಜ ಇಪ್ಪತ್ತೊಂದು ಲಕ್ಷ, ಜಲುಬ್ಜ ಉದ್ಬೀಜ ಇಂತೀವಿ ಎಂಬತ್ನಾಲ್ಕು ಲಕ್ಷ ಜೀವರಾಶಿ ಒಳಗ.
ಹಾ
ಇದಕ್ಕೆ ಮೂರು ಅವಸ್ಥೆಗಳು ಇಟ್ಟಾನ ಪರಮಾತ್ಮ.
ಹೌದ್ ಹೌದ್
ಒಂದಿಲ್ಲ ಒಂದು ಅವಸ್ಥೆಕ್ಕಿದು ಬಿಟ್ಟು ಹೋಗ್ತದ ಶರೀರ.
ಹೌದ್ ಹೌದ್
ಆ ಹುಟ್ಟು ಸಾವು ಅನ್ನುವಂಥವು ಗಂಡದನ. ಆ ಗಂಡನ ಕಜ ಹರ್ಕೊಂಡಕ್ಕೆ ಜಾಣ ಅಂತ ಹೇಳ್ತಾರ ಅವ್ರ ಜಗತ್ತದೊಳಗ.
ಹೌದ್
ಹ್ಞೂ, ಮತ್ತೆ ಗಂಡನ ಮತ್ತೆ ಮಾಡ್ಕೊಂಡ ಗಂಡಗೆ ಬಿಟ್ಟು ಐತೀನಿ.
ಹೌದ್ ಹೌದು.
ಹ್ಞೂ, ಮತ್ತೆ ಮತ್ತೆ ಭಾಳ ತಿಪ್ಪಲದ.
ಹೌದಲ್ರಿ.
ಅದಕ್ಕೆ ಹೇಳ್ತಾರ ಇಲ್ಲಿ ಕವಿಗಳು ಏನತ್ತ, ಉಂಡ ಅನ್ನ ಗಂಡಾಂತರ ಖಂಡಿತ ಕಾರ್ಕೊಂಡಕ್ಕಿ ಜಾಣಿ.
ಹಾ ಹೌದ್ ಹೌದು.
ನೀನು ಏನು ಉಳ್ಳಕತ್ತಿದಿ?
ಹಾ ಏನ್ ಉಳಕತ್ತಾರ್ರಿ?
ನಾನು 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 ಅನ್ನುವಂಥದ್ದು ಅಹಂಕಾರ ಅನ್ನುವಂಥದ್ದು ಉಳ್ಳಕತ್ತಿದಿ.
ಹೌದು
ಅದು ಕಾರ್ಕೋ ಕಾರ್ಕೊಂಡಂದ್ರೆ ನೀ ಜಗತ್ತದೊಳಗೆ ಇದ್ದು ಇಲ್ಲಾರ್ದಂಗೆ ಸತ್ತು ಸಾಯ್ದಂಗೆ ಜ ಜಗತ್ತದೊಳಗೆ ಅಜರಾಮರವಾಗಿ ಉಳ್ಕೋತಿ ಅಂತ ಹೇಳ್ಯಾರ ಅವರು.
ಹೌದ್ ಹೌದು.
ಇದಕ್ಕೆ ಈಗ ಮತ್ತೆ ಏನ್ರ ಭಾಸ ಆಗಂಗ ಬರ್ತೀನಿ.
ಏ ಹೌದಲ್ರಿ ಮಾಸ್ತರ.
ಇವು ಮೊದಲೇ ಗೌಡ ನನ್ನ ಕಿವುಡಲ್ಲಕತ್ತಾವ ಮೂರು ಕೂಡಿ.
ಹೌದ್ ಹೌದು.
ಓಹ್, ಸುರ್ವಿಗೆ ಎದ್ದು ಕೂಡಲೇ ಪದ್ಯದ ಉತ್ತರ ಹೇಳಿನಿ, ಮತ್ತೆ ಬಂದ್ ಕರೆ ಅದ್ಯಾಕಿದ್ದು ಹಾಡ್ಲಕತ್ತಿದ ನನಗೆ ಕೇಳ್ತಾಳೆ.
ಹಾ
ಹ್ಯಾ ಮಾಡೋದು ಅದು ಲಾಸ್ಟಿಗೆ ಒಂದು ನುಡಿ ಅಂದಿದ್ದೆ ನಾನು.
ಹೌದ್ ಹೌದಲ್ರಿ ಮಾಸ್ತರ.
ಇಲ್ಲ ಸಾಲಿರ ಯಾವಾಗ ಕಲ್ತಾರ ಅದು ಲೆಕ್ಕ ಹಾಕ್ಲಕತ್ತೀನ.
ಇದು ರಾತ್ರಿ ಸಾಲಿ ಭಾಳ ಆದಂಗೆ ಕಾಣ್ತದೆ ಹೆಣ್ಮಗಳು.
ಏ ತಮ್ಮ, ಯಾವಾಗ ಕಲ್ತಾರ ಇವ್ರು ಸಾಲಿ?
ಇವ್ರ ಆಯ್ತಾರ ಕಲ್ತಾರ್ರಿ.
ಏ ಆಯ್ತಾರ, ಹೆಂಗ್ ಕಲಿತಾರ?
ಅವ್ರ ಸಾಲಿ ಯಾವಾಗ ಚಾಲುವ?
ಅದಕ್ಕ ಯಾವುದೇ ಒಂದು ನುಡಿ ಬಾಯಿಲೆ ತಪ್ಪಿ ಅಂದಿರ್ಬೇಕು ತಂಗಿ.
ಹಾ
ಅದನ್ನ ತಂದು ಕೆರೆ ಏನದಲ್ಲ ಅದ್ರದ್ಯಾಕೆ ಉತ್ತರ ಹೇಳದಿ, ಇಲ್ಲಿ ಅದು ಹಾಡಬಾರ್ದಾಗಿತ್ತಂತ ನನಗೆ ಹೇಳಕತ್ತಿದ್ ಖರಿ ಅದ.
ಹೌದ್ ಹೌದು.
ನೀ ಮೊದಲು ಪದ ಪದ ಹಾಡುವಂತ ಟೈಮ್ದೊಳಗ ದರ್ವೊಂದು ನುಡಿಗೆ ಆ ಪದದ ನುಡಿನೇ ಬಿಟ್ಟು ಬಿಟ್ಟಿದಿ ನೀನು.
ಹೌದ್ ಹೌದು.
ಮತ್ತೆ ಬಿಟ್ಟೆ ಹಾಡಿದಲ್ಲ ನಿನಗೇನು ಅನ್ಬೇಕು? ಇಲ್ಲಿ ಎಲ್ಲರೂ ಕೇಳ್ಯಾರ.
ಹಾ
ಏನಂದಾಳ, ಕ ಪ್ರಾಸಿಟ್ಟಾಳಕಿ ಲಾಸ್ಟಿಗೆ, ಅದ್ರಾಗ ಡ ಪ್ರಾಸ ಬಂದದ.
ಹೌದಲ್ರಿ ಮಾಸ್ತರ.
ಮ ಡ ಪ್ರಾಸಿಟ್ಟು ಹಾಡ್ಬೇಕಾಗಿತ್ತಲ್ಲ, ನೀ ಕ ಪ್ರಾಸ ಹಾಡಿದಿ.
ಹೌದ್ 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 ಹೌದಲ್ರಿ ಮಾಸ್ತರ.
ದರ್ವೊಂದು ಬಡ್ಡಿ ಮುಗಿಸಾತಿ ಒಮ್ಮೆ ಡ ನ ಪ್ರಾಸೆ ಹಾಡಿದಿ.
ಹೌದ್ ಹೌದು.
ಮತ್ತೆ ನೀ ಯಾಕೆ ಅದು ಹಾಡಿದೆ ಅಂತಂದ್ರೆ ನಡೀತದೇನು?
ಹಾ
ಮೂಕುನ ಮಾತ ಮೂಕಿ ತಾಯಿಗೆ ಗೊತ್ತಿದ್ದಂಗೆ ಇರ್ಬೇಕು ಅಷ್ಟೇ.
ಹೌದ್ ಹೌದಲ್ರಿ.
ಹ್ಞೂ, ಬಿಟ್ಟಿಗೆರೆ ನಾ ಎಲ್ಲಾನು ಬಿಚ್ಚಿ ತಿರ್ಕೋದ ತೆರ್ಕೊಂಡು ತಿರ್ಗಾಡ್ತೀನಿ ಅಂದ್ರೆ ನಡೆಯಂಗಿಲ್ಲ ತಂಗಿ.
ಹೌದಲ್ರಿ ಮಾಸ್ತರ.
ಹಂಗೆ ಮಾಡ್ಲಕ್ ಹೋಗ್ಬೇಡ.
ಹಾ ಹಾ ಏನ್ ಹೇಳ್ತಾರ್ರಿ?
ಅದಕ್ಕೆ ಇಲ್ಲಿ ಏನು ಹೇಳ್ತಾರೆ ಕವಿಗಳು? ಇದ್ದ ಆಸ್ತಿ ಮಾರಿಕೊಂಡಕ್ಕಿ ಜಾಣಿ, ಎದ್ದು ಗಾಳಿಗೆ ತೋರಿಕೊಂಡಕ್ಕೆ ಜಾಣಿ, ಬಿದ್ದ ಬೋಧಿ ಸದಿಲ್ದ ಸಂತ್ಯಾಗ ಮಾರಿ ಸಲ್ಕೊಂಡಕ್ಕೆ ಜಾಣಿ, ನಿರ್ಮಲ ಜಲ ಎರ್ಕೊಂಡಕ್ಕಿ ಜಾಣಿ, ನಿರ್ಲಿಪ್ತಗ ಕರ್ಕೊಂಡಕ್ಕಿ ಜಾಣಿ,
ಜಾಣಿ ಜಾಣಿ ಹೌದು. ಜಾಣಿ
ಗರಿಯೋಳು ಅಂದೇವಾಡಿ ಮಲ್ಲೇಶ್ವರನೋಳು ಬೆರ್ಕೊಂಡಕ್ಕೆ ಜಾಣಿ,
ಜಾಣಿ
ದರಿಯೋಳು ಅಂದೇವಾಡಿ ಮಲ್ಲೇಶ್ವರನೋಳು ಬೆರ್ಕೊಂಡ.
ಜಾಳಿ ಅಜಿ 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 ಹಾ.
ಸರ್ವರಿಗೆಲ್ಲ ನಾನು ಶಿರಬಾಗಿ ಹೇಳುವೇನು.
ಹೌದು ಹೌದು.
ಯಾಕಂದ್ರ ಹೆಣ್ಮಗಳು ಬಹಳ ಬಹಳ ವಿಷಯ ಕೇಳ್ಕೊತ ಬಂದಾಳ ನಮಗ. ಹಿರಿಯರು ಮತ್ತೊಂದು ವಾಣಿ ಬಂದದ ನಮ್ಮ ಕಿವಿಯ ಮ್ಯಾಗ, ನೀವು ಶರಣರ ಇತಿಹಾಸ ಹಾಡ್ಬೇಕಂತ ಹೇಳ್ಯಾರ ಹಿಂಗ. ಹೆಣ್ಮಗಳು ಕೂಡ ಬೆನ್ನ ಹತ್ತದ್ರ ಸಹಿತ ನಮಗೂ ಏಟ ಬೀಳ್ತಾವ್ರಿ ಅಣ್ಣ. ಯುವಕರು ಕೂಡ ಬೆನ್ನ ಹತ್ತುದು ಬಿಟ್ಟು ಮಾತ್ರ ಮಾಡ್ಬೇಕು ಹ್ಯಾಂಗ. ಜಗತ್ತದೊಳಗ ಅಣ್ಣತಮ್ಮರಂದ್ರ ಹ್ಯಾಂಗಿರ್ಬೇಕು ಕೇಳರಣ್ಣ. ಅಣ್ಣತಮ್ಮರ ಪದ ಮಾತ್ರ ಹಾಡ್ತೀನಿ ನಾನು ಕೇಳ್ರಿ ಹಿಂಗ. ಯಾಕಂದ್ರ ನಾನು ಸುರಪುರ ತಾಲೂಕದಾಗ ಇವತ್ತು ರಾತ್ರಿ ಕಾರ್ಯಕ್ರಮ ಕೊಡಬೇಕು ಹಿಂಗ. ಈಗ ನಾಲ್ಕು ಗಂಟೆಗೆ ಒಂದು ಕಾರ ಬರ್ತಾದ ನಮ್ಮ ಸಲುವಾಗ. ರಾತ್ರಿ ಕಾರ್ಯಕ್ರಮ ಕೊಟ್ಟು ಮತ್ತ ಮುಂಜಾನೆ ಇಲ್ಲಿಗೆ ಹಾಜರ ಇರ್ಬೇಕ್ರಣ್ಣ. ತಾವು ಸಹಕಾರ ಕೊಟ್ರ ಹೋಗಿ ಮಾತ್ರ ಬರ್ತೀನಿ ಅಲ್ಲಿಗ. ಯಾಕ ನಮ್ಮ ಬಾಬುರಣ್ಣ ಅವ್ರ ಫೋನ್ ಹಚ್ಚದಾಗ ನಾನು ಫೋನ್ನಾಗ ಮೊದಲೇ ಹೇಳಿನ ಅಣ್ಣ, ನಂದು ಒಂದು ರಾತ್ರಿ ಕಾರ್ಯಕ್ರಮ ಮುಗಿಸ್ಕೊಂಡು ಮಾತ್ರ ಬರ್ತೀನಿ ಹಿಂಗ. ಯಾಕಾಗಲ್ಲಕಪ್ಪ ನಾಲ್ಕು ಗಂಟೆಗೆ ನೀನು ಹೋಗು ಅಂತ ಅವರು ಹೇಳ್ಯಾರ ಹಿಂಗ. ಅದಕ್ಕಾಗಿ ಅಡಿಗೆ ಅಡಿಕೆ ಮಾತ್ರ ಹಿಡ್ದಂಗ ಆಗ್ಯದ ಕೇಳಿ ಹಿಂಗ. ನಾಲ್ಕು ಗಂಟೆಗೆ ಬಿಟ್ಟು ಹೋಗು ಮುಂದ ಹೆಣ್ಮಗಳ ಪದ ಹಾಡಲಂತ ನಮ್ಮ ಬಾಬುರ ಕಾಕ ಮೊದಲೇ ಫೋನ್ನಾಗ ಹೇಳಣ ನನಗ. ಯಾಕಂದ್ರ ಬಹಳ ಅಪೇಕ್ಷೆ ಪಟ್ಟು ನೀವು ಅಣ್ಣತಮ್ಮರ ಪದ ಹಾಡ್ಬೇಕೆಂದು ಒಳಗ ಕುಂಬಾರದೊಂಡಿ ಒಬ್ಬ ಹಾಡಂತ ಮಾತ್ರ ಹೇಳ್ಯಾರ ನಮಗ. ದೋಣಿ ಪದ ಅಂದ್ರ ಸಾಮಾನ್ಯ ಅಲ್ಲ ಜಗತ್ತದ ಒಳಗ, ಅಂತ ಸಾಮರ್ಥ್ಯ ಕೆಲಸ ಯಾರು ಮಾಡಿಲ್ಲ ಭೂಲೋಕದಾಗ. ಅದಕ್ಕಾಗಿ ಕೇಳ್ರಿ, ಅಣ್ಣತಮ್ಮರ ದಶಿಂದ ಜೀವ ಕೊಟ್ಟನ ಅವ, ಅಣ್ಣನ ಸಲುವಾಗಿ ಎಷ್ಟೆಷ್ಟು ಹೈರಾಣ ಆಗ್ಯಾನ ಹೇಳ್ರಿ ಭೂಲೋಕದಾಗ.
ಜಿಯ.
ಯಾವುದೇ ಪದ ಹಾಡಿದ್ರು ಸಹಿತ ತಲೆಯಾಗ ಮಾತ್ರ ಇರ್ಬೇಕ್ರಣ್ಣ. ಅಂತಾದೇ ಪದ ಮಾತ್ರ ಹಾಡಂತ ನನಗೆ ಹೇಳ್ಯಾರಂದಾಗ
ನಾಲ್ಕು ತಾಸು ಅದ ಪದ.
ಯಾಕಂದ್ರ ಪದ ಹಮ್ ಹಾಡ್ಬೇಕಾದ್ರ ವಿಷಯ ಆಗ್ತದ ಹ್ಯಾಂಗ, ಅದಕ್ಕೆ ಟೈಮ್ ಬಾಳ ಬೀಗ್ತಾದ್ರಿ ಅಣ್ಣ ಹೇಳುವೆ ತಮಗ.
ತಮಗ.
ಕುಂಬಾರದೋಂಡಿ ಪದ ಮುಗಿಬೇಕಾದ್ರ ಸರ್ವಸಾಧಾರಣ ನಾಲ್ಕು ತಾಸ ಬೇಕು. ಈಗ ಒಂದು ಅಂತದೇ ಒಂದು ಅಣ್ಣತಮ್ಮರ ವಿಷಯ ಹಾಡ್ತೇನೆ ಒಳಗ.
ಜಿಯ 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 ಜಿಯ.